ಇವಾಗ ನೋಡ್ರಿ ನಾನು ನಮ್ಮ ಅಕ್ಕ ಎಲ್ಲರೂ ರೆಡಿ ಆದಿವಿ ರೀ, ಅಮ್ಮನೂ ರೆಡಿ ಆದರು. ಇವಾಗ ಕೆಳಗಡೆ ಹೋಗ್ಬೇಕ್ರಿ ನಾವು ಹಾಲಿಗೆ, ಯಾಕಂದ್ರೆ ಇದು reception ಅಂತಾರಲ್ರಿ, ಅದು ಇಟ್ಕೊಂಡಾರ್ರಿ ನಮ್ಮ ಮೇಡಮ್ ಅವ್ರು. ಈಗ ಸಾಯಂಕಾಲ ಅದನ್ನು ಒಂದು ಮಾಡಿಬಿಟ್ರಾಯ್ತು ಅಂಥೇಳಂದು, ಹಾಗಾಗಿ ಜಲ್ದಿ ಜಲ್ದಿ ರೆಡಿ ಆಗ್ರಿ ಅಂತಂದು ಹೇಳ್ಯಾರ ಅವರು. ಹ್ಞೂ ಅಂತೇಂದು ಒಂದು 2-3 ತಾಸು ನಾವು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಇವಾಗ ಎಲ್ಲರೂ ರೆಡಿ ಆಗೀವ್ರಿ. ನೋಡ್ರಿ ಎಲ್ಲರೂ ಯಾವ್ಯಾವ ರೀತಿ ರೆಡಿ ಆಗ್ಯಾರ ಅಂತಂದು. ಅಮ್ಮಾಗ ನೋಡ್ರಿ ಮೇಡಮ್ ಅವರು ಮದ್ವೆ ಕೊಟ್ಟಂಥ ಸೀರೆ ರೀ ಅದು ಉಟ್ಕೊಂಡು ಅವರು ರೆಡಿ ಆಗ್ಯಾರ ರೀ. ಆಮ್ಯಾಕ ನಮ್ಮ ಸೊಪ್ಪಿ ಹೇಳಾಕತ್ತಾಳ್ರಿ, ನಿಮ್ಮ ಅಕ್ಕ ಮಾತಾಡವಲ್ಲಲ್ಲ ಅಂತ ಅಂದ. ಆಕಿ ಮಾತಾಡಕತ್ರ ನೀವು ಕಿವಿನ ಮುಚ್ಕೊಂತಿರುವ ಅಂತಂದು ನಾನು ಹೇಳಾಕತ್ತೀನಿ. ನಮ್ಮ ಅಕ್ಕ ನಗಾಕತ್ತಾಳ್ರಿ. ನಾವಿವಾಗ ಕೆಳಗಡೆ ಹಾಲಿಗೆ ಬಂದಿರಿ. ಹಾಲಿನೊಳಗೆ ನಮ್ಮ ನಾಗಶ್ರೀ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತ್ತಾರ ಅಂತೇಳಂದು. ರಾಹುಲ್ ಸರು ಅಷ್ಟೇ ರೀ, ಎಷ್ಟು ಚಂದ ಕಾಣಕತ್ತಾರ ಇಬ್ರು ರೀ. ನೇದಿರಾಬೇಕ್ರಿ, ಅಷ್ಟು ಚಂದ ಕಾಣ. ನಾನು ಮತ್ತು ನಮ್ಮ ಅಪ್ಪನೂ ಇಬ್ಬರು ಕೂಡಿ ಸ್ಟೇಜ್ ಮ್ಯಾಗ ಹೋಗ್ತೀವಿ. ಅವ್ರಿಗೆ ಎಷ್ಟು ಖುಷಿ ಅಂತೀರ, ನಮಗಂತೂ ಡಬಲ್ ಖುಷಿ ಆಗುತ್ತೆ. ನಮ್ಮ ನಾಗಶ್ರೀಗೆ ಎಷ್ಟು ಖುಷಿ ಆಗುತ್ತೆ ರೀ. ನಾವು ಮೇಲೆ ಹೋಗಿದ್ದು ನಮ್ಮ ಜೋಡಿ ಎಷ್ಟು ಚಂದ ಮಾತಾಡ್ತಾರೆ ರೀ. ಮತ್ತು ಅವ್ರಿದ್ರೆ ಹೇಳ್ಬೇಕಾರೆ ಅಯ್ಯೋ ನಾನು ಆಲ್ರೆಡಿ ವಿಡಿಯೋ ನೋಡ್ತಾ ಇದ್ದೀನಿ ಅಂತಾರೆ ನಮ್ಮ ರಾಹುಲ್ ಸರ್ ರೀ. ಇವ್ರು ಯೂಟ್ಯೂಬ್ ಮಾಡ್ಯಾರ ಅಂತಂದು ಹೇಳಿದ್ರಾಗ ಹೌದಲ್ಲ ಅಂತಾರೆ. ಮತ್ತು ಅವ್ರು ಹೊಳ್ಳಿ ರೀ ಅವರಿಗೆ ನಾವು ಅಂದ್ರೆ ಅಷ್ಟು ಖುಷಿ ನೋಡ್ರಿ ಅವ್ರಿಗೆ. ಮತ್ತು ನಾವು ಒಂದು ಫೋಟೋ ತೆಗ್ಸೊಂತಿ, ನಿಂದಿರಿ ಆ ಕಡೆ ಈ ಕಡೆ ಫೋಟೋ ತೆಗ್ಸೋಣ ಅಂತಾರೆ. ಹ್ಞೂ ಅಂತೇಂದು ನಮ್ಮ ಅಕ್ಕ ಒಂದು ಕಡೆ ನಾವು ಒಂದು ಕಡೆ ನಿಂತ್ಕೊಂಡು ಫೋಟೋ ತೆಗ್ಸ್ಕೊತೀವಿ. ತೆಗೆಸ್ಕೊಂಡು ಮತ್ತು ಅವ್ರ ಜೋಡಿ ಸ್ವಲ್ಪ ಹೊತ್ತು ಮಾತಾಡಿ ಬರ್ತೀವಿ ರೀ. ಭಾಳ ಅಂದ್ರೆ ನಮಗೆ ಈ ಮದುವೆಗೆ ಹೋಗಿದ್ದನ ಭಾಳ ಖುಷಿ ರೀ ನಮಗೆ. ಅಷ್ಟು ಖುಷಿ ಆಗುತ್ತೆ ನೋಡ್ರಿ ನಮ್ಗೆ. ಇಂಥ ಹೋಟೆಲ್ ನೋಡಿದ್ದೆ ಇದೇ ಫಸ್ಟ್ ರೀ ನಾವು.
ಇಲ್ಲಿ ಮತ್ತೆ ನಮ್ಮ ಮೇಡಮ್ ರೀ, ಆಮೇಲೆ ಕಡೆ ಅವ್ರ ಫ್ಯಾಮ್ಲಿ ರೀ, ಎಲ್ಲರೂ ಹೋಗ್ಯಾರ್ರಿ. ಮಾಲತಿ ಅಮ್ಮರ ತಂಗಿ, ತಂಗಿ ಮಗ ರೀ ಅವರೆಲ್ಲ. ನಂದಕಿಶೋರ್ ಮಗ ರೀ ಅವ್ರು. ಅವ್ರ ಅಮ್ಮ ಇಲ್ಲೇ ಕುಂತಾರ ನಮ್ಮ ಬಾಜುನ ರೀ. ಇವಾಗ ನೈಟ್ ಊಟ ರೀ. ಈಗ ಇಷ್ಟೊತ್ತನ ಅಲ್ಲೇ ಕುಂದ್ವಿ, 9:30 ಆಯ್ತು ಟೈಮು. ಹಂಗಾಗಿ ಫಂಕ್ಷನ್ ನಮ್ಗೆ ಯಾಕೆ ಬಂತ್ರಿ. ಉಳ್ಳಾಗಡ್ಡಿ ಬೇಡ್ರಿಪ್ಪ, ಬೇಕಂತ ಸೌತಿಕಾಯಿನ ಹಾಕ್ರಿ.
ಯೂಟ್ಯೂಬ್ಗೆ ಏನಾದ್ರು ಹಾಕ್ತೀರಾ ಮೇಡಮ್? ಯೂಟ್ಯೂಬ್?
ಹಾಂ, ಯೂಟ್ಯೂಬ್ ಹಾಕ್ತೀವಿ ರೀ. arshiya nadaf ಅಂತ ಬರುತ್ತೆ ನೋಡ್ರಿ.
ಯಾವುದು?
arshiya nadaf. ಬೇಡ್ರಿ ಚಪಾತಿ, ಬೇಡ್ರಿ ಬೇಡ್ರಿ ಚಪಾತಿ ಬೇಡ.
ಬೆಂಕಿ.
ಅಯ್ಯೋ, ನೂಡಲ್ಸ್ ರೀ. ಸಾಕ್ರಿಪ್ಪ ಸಾಕು. ಇದು ನೋಡಿದ್ರೆ ಹೊಟ್ಟೆ ತುಂಬಿಡೋದ್ರಿಪ್ಪ ಊಟ. ಏನಿಲ್ಲ, ನೋಡೋದ್ರ ಹೋಗಂದ್ರೆ ಹೊಟ್ಟೆ ತುಂಬಿಡೋತಿ. ಇಷ್ಟು ಊಟ ರೀಪ ಇದು. ಎಲ್ಲದ್ರಮ್ಮ ನೋಡ್ರಿಪ್ಪ. ಇವಾಗ ನೈಟ್ ಅಡಿಗೆ ಇದು ಏನೇನು ಅಂತ ನನಗಂತ ಹೇಳಾಕ ಬರಂಗಿಲ್ಲ. ಇದು ಏನೋ ಏನೋ ಗೊತ್ತಿಲ್ಲ ರೀ. ಒಟ್ಟು ಪಲಾವ್ ಒಂದು ಗೊತ್ತು. ಆಮೇಲೆ ಕಡಿದು ಪೂರಿಗತೆ ಚಪಾತಿ ಐತ್ರಿಪ್ಪ, ಪೂರಿಗತೆ ಚಪಾತಿ ಐತ್ರಿ, ಇದೊಂದು ಗೊತ್ತು. ಮೊಸರು, ಆಮೇಲೆ ಕಡೆ ಜಿಲೇಬಿ, ಅದ್ರ ಮ್ಯಾಗ ಏನೋ ಹಾಕ್ಯಾರ್ರಿ. ಇವು ಬೂಂದೆ ಕಾಳ್ರಿ ಇವು. ಇದು ಒಂದು ಏನೋ ಇಟ್ಟಾರ ಟಿಕ್ಕಿ ರೀ. ಇದು ಪನ್ನೀರ್ ಮಸಾಲೆ ಐತಿರ್ಬೇಕ್ರಿ ಇದು. ಮಸ್ತ್ ಐತೆ. ಊಟ ಮಾಡ್ರಿ, ಉಣ್ರಿ. ಅಮ್ಮ ರೀ, ಅಮ್ಮ ಬಂದ್ರಲ್ಲಿ. ಬರ್ರಿ ಮೈಲೆ ಬರ್ರಿ. ಇವಾಗ ಊಟ ಮಾಡಿದ್ಮೇಲೆ ಕೊಡ್ರಿ ನನ್ಗೆ ಕೊಡ್ರಿ. ಸಾದಾ ಅಂತನ್ರಿ ಅದು. ಹಾಂ, ನನಗೆ ಕೊಡ್ರಿ, ಸ್ವೀಟ್ ನಡ್ದೈತಿ. ಕೊಡ್ರಿ. ಇದು ಹೆಂಗೆ ಐತ್ರಿ ಇದು? ಕರೆಕ್ಟ್ ಐತಿಲ್ರಿ ಇದು? ಸ್ವೀಟ್ ಇದ್ರೆ ನಡಿತೈತ್ರಿ ನಮಗೆ.
ಪಾನ್ರಿ. ಈಗ ನಾವು ಊಟ ಮಾಡಿದ್ರಿ. ನಾವು ಊಟ ಮಾಡಕತ್ತೀವಿ, ನಮ್ಮ ಮೇಡಮ್ ಅವ್ರು ಕರೆದ್ರಿ, ನಿವೇದಿತಾ ಮೇಡಮ್ ಅವ್ರು. ಅಂದ್ರೆ ಇಲ್ಲಿ ಏನ್ರಪ್ಪ ಅಂತ ಇದು ಇತ್ತು ಅಂದ್ರೆ ಬರ್ರಿ ನೋಡ್ಲಿ ಅನ್ನೋದು ಅವ್ರದ್ದು ಒಂದು ಆಸೆ ಅಲ್ರಿ. ಸ್ಟೇಜ್ ಮ್ಯಾಗ ಅದೆಲ್ಲ ಬರ್ಲಿ ಅಂತಂದ. ಮತ್ತೆ ನಾನಂದೆ ಮೇಡಮ್ ಸ್ಟೇಜ್ ಮ್ಯಾಗ ಹೋಗಿ ಬಂದೀವಿ ಅಂದೆ. ಮತ್ತೆ ಏನೇನೋ ಫಂಕ್ಷನ್ ಮಾಡ್ತಾರಂತ ಬರ್ರಿ ಇಲ್ಲಿ ಅನ್ನಕತ್ರಿ. ಹ್ಞೂ ಅಂತ ಮತ್ತೆ ಊಟ ಮಾಡ್ದಾರ. ಇಲ್ಲಿ ಬಂದೀವಿ ನಾವು. ಬಂದ ತಕ್ಷಣನ ಮತ್ತೆ ನಮ್ಮ ಇವರು ನಂದಕಿಶೋರ್ ಸರ್ ಅವರ ಮನೆಯವ್ರಿಗೆ ಭೇಟಿ ಆದೆ ಮತ್ತೊಮ್ಮೆ ರೀ. ಅವ್ರಿಗೆ ಭಾಳ ಖುಷಿ ರೀ ನಾವು ಅಂತ ಹೇಳಿದ್ರ. ಆಮೇಲೆ ಕಡೆ ಅವ್ರಿಗೂ ಬರ್ರಿ ನಮ್ಮೂರಿಗೆ ಅಂತಂದು ಹೇಳಿದ್ವಿ, ಹ್ಞೂ ಅಂತ ಹೇಳಿದ್ರಿ. ಇವಾಗ ಏನೋ ಮದುಮಗಳು ಮದುಮಗ ಏನೋ ಇದು ಮಾಡ್ತಾರೆ ಅವ್ರಿಬ್ಬರಿಗೂ. ನೋಡೋಣ, ನಾವು ಎಂಜಾಯ್ ಮಾಡೋಣ್ರಿ ಅವ್ರು ಕೂಡ.
That is what I want. This is the energy we want, okay? Now, with every question, हर सवाल के लिए एक जवाब आएगा। उस जवाब के लिए आपको रिएक्ट इस तरह करना होगा। You have to react this way. Alright? One is white, one is red.
ನೋಡ್ರಿ ಅವ್ರು ಹೇಳವಲ್ರಿ ಮೇಡಮ್.
Now what?
ನಮ್ಮ ಮೇಡಮ್ ಅವ್ರ ಹುಡುಗರಿಗೆ ಹೋಗ್ರೋರ್ ಅಂತಾರ, ಇವ್ರು ನೋಡಿದ್ ಕುತ್ಕೊಂಡ್ಬಿಟ್ರ. ಹರ್ಷಿ ಹೋಗು, ಕರೀತಾರ ನೋಡಲ್ಲಿ ಹೋಗ್ರಿ.
Red. Okay? तो आशु का कलर रेड है एंड राहुल का कलर व्हाइट है।
ನೋಡಲ್ಲಿ ಅದೇ ಮೇಡಮ್ ಅವ್ರು ಬೇಕಂತ.
जिसका जवाब होगा वो उंगली, वो हाथ ऊपर उठाएगा। We will know he means Ashu. If Ashu raises white, it means ये बोल रहा है कि राहुल है। Okay? Alright. Now, okay. Now my first question, who told I love you first? That is news. <laughs> And who proposed for the marriage? Oh wow. Okay. Who gets angry fast? Who says sorry first?
Who spends more time on the phone?
Who spends more time on the phone? Okay. Who enjoys shopping? Who enjoys prawns?
Who knows Kannada better? Do you have a question for her?
No.
No.
Nagashree के लिए क्वेश्चन है, ಕರಿಮಣಿ ಮಾಲೀಕ ಯಾರು? जल्दी बोलना पड़ेगा। ಇದು ಹೇಳಲೇಬೇಕು.
Mafia.
ಕರಿಮಣಿ ಮಾಲೀಕ.
Rahul. Question to Rahul. What is Ashu's name at home? What do everybody call her when with a lot of love?
Ashu.
Okay, that's what we call as well. Munna. Okay, Rahul. What color is Ashu's eyes? Ashu? It's brown. It's brown.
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 No.
Dark brown.
Dark brown.
Dark is not important. Brown is brown. For a girl, actually it does. You should be more specific. <laughs> All right, next question. Something more interesting. Who enjoys food more? Who likes to go out on the weekend? <laughs> Okay, next question. What hand is Rahul holding the white flower?
And what hand is Ashu holding the red? She was holding it. She changed. Stage. Can we hear something for them?
Your daughter, Attitude Ashwini.
Here I'm Sonu, your daughter, and this is normal Ashwini.
And there is one more twist in the middle of the song. You guys need to guess it. Okay. Be ready.
ಇಲ್ಲಿ ನೋಡ್ರಿ ನಮ್ಮ ನಾಗಶ್ರೀಗೂ ಮತ್ತು ರಾಹುಲ್ ಸರ್ಗೂ ಇದು ಏನ ಅಂತಾರಲ್ರಿಪ್ಪ ಡ್ಯಾನ್ಸ್, ಅದನ್ನೆಲ್ಲ ಮಾಡಾಕತ್ತಾರೆ ಅವ್ರು ಅವ್ರಿಗೋಸ್ಕರ ರೀ. ಎಷ್ಟು ಚೆನ್ನಾಗಿ ಮಾಡಾಕತ್ತಾರಪ್ಪ ಅಂತ ಹೇಳಿದ್ರೆ ಅದು ಎರಡು ಕಣ್ಣು ನೋಡಕನ ಸಾಲಂಗಿಲ್ಲ ರೀ, ಅಷ್ಟು ಚಂದ ಮಾಡಾಕತ್ತಾರ ರೀ. ಅಕ್ಕ ತಂಗಿ ಇಬ್ಬರು ಅನ್ರಿ ಇವರು, ಇಬ್ಬರು ಕೂಡ ಮಾಡಾಕತ್ತಾರ. ಆದ್ರೆ ಇದು ಕಾಪಿ ರೇಟ್ ಬರುತ್ತಲ್ರಿಪ್ಪ, ಹಾಗಾಗಿ ನನಗೆ ಎಲ್ಲದನ್ನು ತೊಗೊಳಕ್ ಆಗಲಿಲ್ಲ ರೀ. ನನಗೆ ಕಾಪಿ ರೇಟ್ ಬಂತಂದ್ರೆ ಮತ್ತೆ ಅದನ್ನು ನಮ್ಗೆ ಗೊತ್ತಾಗಂಗಿಲ್ಲರಿಪ್ಪ, ಮತ್ತೆ ಏನು ಮಾಡಬೇಕು ಅಂತಂದು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಮೇನ್ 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 ಏನಿರ್ತೈತೆ ಅಷ್ಟೇ ತೊಗೊಂಡೆ ರೀ ನಾನು. ನೋಡ್ರಿ ಎಷ್ಟು ಚಂದ ಡ್ಯಾನ್ಸ್ ಮಾಡಾಕತ್ತಾರ ಅಂತೇಳಿ ಅಂದ್ರಿ. ಸರ್ಪ್ರೈಸ್ ಗತೆ ಕೊಡಾಕತ್ತಾರ ರೀ ಅವ್ರಿಗೆ, ನಮ್ಮ ನಾಗಶ್ರೀ ಅವ್ರಿಗೆ ರೀ. ನಾವು ಹಿಂದೆಲ್ಲ ಕುತ್ಕೊಂಡು ಎಂಜಾಯ್ ಮಾಡಾಕತ್ತೀವಿ ರೀ. ನಮ್ಮ ಕವಿತಾ ಮೇಡಮ್ ನೋಡ್ರಿ, ಅಂದರೆ ಇದು ನಂದಕಿಶೋರ್ ಸರ್ ಅವ್ರ ಮನೆಯವ್ರಿ, ಅವರು ಎಷ್ಟು ಎಂಜಾಯ್ ಮಾಡಾಕತ್ತಾರ ಅಂತೇಳಿ ಅಂದ್ರೆ ಅವ್ರ ಹಿಂದೆ ನಾವು ಕೂತ್ಕೊಂಡಿವ್ರಿ. ಎಲ್ಲರೂ ಚಪ್ಪಲಿ ಹೊಡ್ಕೊಂತ ಅಷ್ಟು ಚಂದ ಅವ್ರಿಗೆಲ್ಲ ಡ್ಯಾನ್ಸ್ ಮಾಡೋರಿಗೆಲ್ಲ ಹುರಿದುಂಬಿಸ್ಕೊಂತ ಹಂಗೆಲ್ಲ ಮಾಡಾಕತ್ತಿದ್ವಿ. ಆದ್ರೆ 10:30 ಆಗ್ಬಿಡತ್ರಿ ಟೈಮ್ ಅಲ್ಲಿಗೆ. 10:30 ಆತ ಅಂತ ಹೇಳಿದ್ರೆ ಈ ಥರ ಎಲ್ಲ ಪಾರ್ಟಿ ಗಿಟಿ ಏನು ಇರಂಗಿಲ್ಲ ಅಂತ್ರಿ. ಹಾಗಾಗಿ ಅಷ್ಟಕ್ಕೆ ಸ್ಟಾಪ್ ಮಾಡೋಂಥದ್ದು ಬರತ್ತಿ. ಪಾಪ ಭಾಳ ಬೇಜಾರಾಗ್ಬಿಡತ್ರಿ ಎಲ್ಲರಿಗೂ. ಅವ್ರು ಬಂದು ಮತ್ತು ನಮ್ಮ ಇವ್ರಿಗೆ ನಾಗಶ್ರೀಗೆ ಮತ್ತು ರಾಹುಲ್ ಅವ್ರಿಗೂ ಕರ್ಕೊಂಡು ಹೋಗ್ತಾರೆ ಮೇಲೆ ರೀ. ಅವರು ಡ್ಯಾನ್ಸ್ ಇತ್ತೋ ಏನು ಇನ್ನೂ ನೋಡ್ಬೇಕು ನೋಡ್ಬೇಕು ಅಂತ ಅಂದು ನಾವು ಭಾಳ ಕುತೂಹಲದಿಂದ ಕುಂದಿರ್ತೀವಿ ರೀ. ಆಮೇಲೆ ಕಡೆ ಅದು ಎಲ್ಲಗೆ ಎಡವಟ್ಟಾಗ್ಬಿಡತ್ರಿ ಕೆಲಸ, ಆಗಂಗಿಲ್ಲ ರೀ, ಅದು ಟೈಮ್ ಆಗತ್ತಲ್ರಿ. ಹಾಗಾಗಿ ರಾಹುಲ್ ಸರ್ ಅವರ ಅಕ್ಕ ರೀ ಅವ್ರು ಹೇಳ್ತಾರೆ ಮತ್ತು ಟೈಮ್ ಆಗೋಗೈತಿ, ಇದು ಇಷ್ಟಕ್ಕೆ ಸ್ಟಾಪ್ ಆಗುತ್ತಾ ಅಂಥೇಳಂದು ಎಲ್ಲರಿಗೂ ನಿರಾಶೆ ಆಗ್ಬಿಡತ್ತೆ ನೋಡ್ರಿ. ಎಲ್ಲರೂ ಹೋಗ್ಯಾರ ಈಗ ಮೇಲೆ ಸ್ಟೇಜಿನ ಮ್ಯಾಗ ಹೋಗ್ಯಾರ. ಈಗ ಸ್ಟೇಜಿನ ಮ್ಯಾಗ ಹೋಗಿದ್ಮೇಲೆ ನಾವು ಎಷ್ಟು ಇದ್ರಲಿಂತ ಕೂತ್ಕೊಂಡಿದ್ವಿ ಅಂತೇಳಿ ಅಂದ್ರೆ ತಡಿ ಅವರು ಡ್ಯಾನ್ಸ್ ಮಾಡ್ತಾರೇನೋ ಅಂತೇಳಂದು. ಆಮ್ಯಾಕ ನಮ್ಮ ನಂದಕಿಶೋರ್ ಸರ್ ಮಗಳು ರೀ, ಅಕ್ಕಿ ಅಂತೂ ಅಷ್ಟು ಚಂದ ಇದನ್ನ ಮಾಡ್ತಾಳೆ, ಡ್ಯಾನ್ಸ್ ಮಾಡ್ತಾಳ್ರಿ. ಎರಡು ಕಣ್ಣು ಸಾಲಂಗಿಲ್ಲ ರೀ ಆಕಿ ಡ್ಯಾನ್ಸ್ ಮಾಡಕ್ಕೆ. ಹಿಂದಿನ ವಿಡಿಯೋದೊಳಗೆಲ್ಲ ಅದ ನೋಡ್ರಿ ಆಕಿ ಡ್ಯಾನ್ಸ್ ಮಾಡಿದ್ರಿ, ಅಷ್ಟು ಚಂದ ಡ್ಯಾನ್ಸ್ ಮಾಡ್ಯಾಳ್ರಿ. ಅದನ್ನೆಲ್ಲ ಭಾಳ ಮಿಸ್ ಮಾಡ್ಕೊಂಡಂಗೆ ಆಗ್ಬಿಡ್ತ್ರಿ ನಮ್ಗೆ. ಮತ್ತೆ ಲಾಸ್ಟ್ ನಾವು ಇವು ಇನ್ನೊಂದು ಸಲ ನೋಡ್ತಿದ್ವಿ ಅವರೆಲ್ಲ ಡ್ಯಾನ್ಸ್ ರೀ. ಈಗೆಲ್ಲ ಕೆಳಗೆ ಕರ್ಕೊಂಬಂದಿದ್ರಿ ನೋಡ್ರಿ ಅವ್ರು ಈಗ ಇದನ್ನ ಮಾಡಕ್ಕೆ ಹೊಕ್ಕಾರ ಅಲ್ಲಿ 10:30 ಆಯಿತು ಟೈಮು, ಇದು ಸ್ಟಾಪ್ ಅಂಥೇಳಂದು ಹೇಳಿ ಇಷ್ಟಕ್ಕೆ ಇದನ್ನು reception ಇದನ್ನು ಫಂಕ್ಷನ್ ಮುಕ್ತಾಯ ಆಗ್ಬಿಡುತ್ತೆ ರೀ.